ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ.
ನಮಃ ಮಧುಸೂದನಾಯ ನಮಃ ತ್ರಿವಿಕ್ರಮಾಯ ನಮಃ ವಾಮನಾಯ ನಮಃ ಶ್ರೀಧರಾಯ ನಮಃ ಋಷಿಕೇಶಾಯ ನಮಃ ಪದ್ಮನಾಭಾಯ ನಮಃ ದಾಮೋದರಾಯ ನಮಃ ಸಂಕರ್ಷಣಾಯ ನಮಃ ವಾಸುದೇವಾಯ ನಮಃ ಪ್ರದ್ಯುಮ್ನಾಯ ನಮಃ ಅನಿರುದ್ಧಾಯ ನಮಃ ಪುರುಷೋತ್ತಮಾಯ ನಮಃ ಅಧೋಕ್ಷಜಾಯ ನಮಃ ನಾರಸಿಂಹಾಯ ನಮಃ ಅಚ್ಯುತಾಯ ನಮಃ ಜನಾರ್ದನಾಯ ನಮಃ ಉಪೇಂದ್ರಾಯ ನಮಃ ಹರಯೇ ನಮಃ ಶ್ರೀಕೃಷ್ಣಾಯ ನಮಃ.
ಹರೇ ಶ್ರೀನಿವಾಸ. ಯಾವುದೇ ಒಂದು ಫಂಕ್ಷನ್ ಮಾಡಿದ್ರೂ ಕೂಡ ಫಂಕ್ಷನ್ ಆದಮೇಲೆ ಸತ್ಯನಾರಾಯಣ ಪೂಜೆ ಅಂತ ಮಾಡ್ತಾರೆ. ಇಲ್ಲಿ ಮಧುವಣಗಿತ್ತಿ ಇಬ್ಬರೂ ವಧುವರರು ಸತ್ಯನಾರಾಯಣ ದೇವರ ಪೂಜೆ ಮಾಡ್ತಾಯಿದ್ದಾರೆ. ಏನಂದರೆ ಫಂಕ್ಷನ್ನು ತುಂಬ ಚೆನ್ನಾಗಿ ನಡೆದಿದೆ ಅಂತ ಒಂದು ದೇವರಿಗೆ ಭಕ್ತಿಪೂರ್ವಕ ನಮಸ್ಕಾರ.
ಅಥ ಆವಾಹಿತ ಗೌರಿ ಗಣಪತಿ
ನೋಡಿ, ಮದುವೆ ಎಲ್ಲನೂ ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಶಾಸ್ತ್ರ ಸಂಪ್ರದಾಯವಾಗಿ ಆಚರಣೆ ಮಾಡಲಾಯಿತು.
ನಮಃ. ನಾನಾವಿಧಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ.
ಈಗ ಮಾರನೇ ದಿನ ಸತ್ಯನಾರಾಯಣ ದೇವರ ಪೂಜೆನ ಎಷ್ಟು ಭಕ್ತಿಯಿಂದ ಮಾಡ್ತಾಯಿದ್ದಾರೆ.
ಶ್ರೀ ವಿಶ್ವಪರಿವಾತ್ಮಾ ಪ್ರೀಯತಾ. ಅಥ ಕಲ್ಪೋಕ್ತಧ್ಯಾನ
ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ.
ಕರಿಷ್ಯೆ. ಧ್ಯಾಯೇತ್ ಸತ್ಯಂ ಗುಣಾತೀತಂ ಗುಣತ್ರಯಸಮನ್ವಿತಂ ಲೋಕನಾಥಂ ತ್ರಿಲೋಕೇಶಂ ಕೌಸ್ತುಭಾಭರಣಂ ಹರಿಂ ನೀಲವರ್ಣಂ ಪೀತವಸ್ತ್ರಂ ಶ್ರೀವತ್ಸಪರಿಭೂಷಿತಂ ಗೋವಿಂದಂ ಗೋಕುಲಾನಂದಂ ಬ್ರಹ್ಮಾತೀರ್ಥಪೂಜಿತಂ. ಅಥ ಲಕ್ಷ್ಮೀ ಸಮೇತಸ್ವಾಮಿನೇ ನಮಃ.
ಮುಂದೆ ಹೇಗೆ ಪೂಜೆ ಮಾಡ್ತಾರೆ, ಮತ್ತು ಏನೇನು ನೈವೇದ್ಯ ಮಾಡ್ತಾರೆ, ಮತ್ತು ಪ್ರಸಾದನ ಯಾವ್ಯಾವ ರೀತಿ ಪ್ರಸಾದ ನೈವೇದ್ಯ ಮಾಡ್ತಾರೆ ಎಲ್ಲ ನೋಡೋಣ ಬರ್ತೀರಾ.
ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ. ಅಸ್ಯ ಶ್ರೀಲಕ್ಷ್ಮೀಸ್ವಾಮಿಸ್ಯ
ಹರೇ ಶ್ರೀನಿವಾಸ.
ಪೂಜಯಾಮಿ.
ಸತ್ಯನಾರಾಯಣ ದೇವರಿಗೆ ಅರ್ಚನೆ ಮಾಡ್ತಾ ಇದ್ದಾರೆ.
ಸತ್ಯಹಿತಾಯ ನಮಃ. ಪೃಷ್ಠದೇಶಂ ಪೂಜಯಾಮಿ.
ಎಲ್ಲರೂ ಭಕ್ತಿಯಿಂದ ಕೈ ಜೋಡಿಸ್ಕೊಂಡು ನಮಸ್ಕಾರ ಮಾಡಿ.
ಸತ್ಯಪರಾಯಣಾಯ ನಮಃ. ಸ್ಕಂದೌ ಪೂಜಯಾಮಿ. ಸತ್ಯಶೌರ್ಯಾಯ ನಮಃ. ಬಾಹು ಪೂಜಯಾಮಿ. ಸತ್ಯದಕ್ಷಾಯ ನಮಃ. ಹಸ್ತಾನ್ ಪೂಜಯಾಮಿ. ಸತ್ಯಸಂತುಷ್ಟಾಯ ನಮಃ. ಕಂಠಂ ಪೂಜಯಾಮಿ. ಸತ್ಯದೇವಾಯ ನಮಃ. ವದನಂ ಪೂಜಯಾಮಿ. ಸತ್ಯಾಯುಧಾಯ ನಮಃ. ನಾಸಿಕಾಂ ಪೂಜಯಾಮಿ. ಸತ್ಯಧರ್ಮಾಯ ನಮಃ. ಶ್ರೋತ್ರೇ ಪೂಜಯಾಮಿ. ಸತ್ಯಪೂರ್ಣಾಯ ನಮಃ. ನೇತ್ರೇ ಪೂಜಯಾಮಿ. ಸತ್ಯೌಷಧಾಯ ನಮಃ. ಭ್ರುವೌ ಪೂಜಯಾಮಿ. ಸತ್ಯಾನಂದಾಯ ನಮಃ. ಭ್ರೂಮಧ್ಯೆ
ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ನಿಮ್ಮ ಆಸೆ ಏನೇನಿದೆ ಎಲ್ಲರೂ ಕೇಳ್ಕೊಳ್ಳಿ. ಇವಾಗ ತಾನೇ ನೈವೇದ್ಯ ಆಯಿತು, ಈಗ ದೇವರಿಗೆ ಮಂಗಳಾರತಿ ಆಯಿತು. ಎಲ್ಲರೂ ಅಂತರ್ಶತೆ ಹಾಕಿ ನಮಸ್ಕಾರ ಮಾಡಿ. ಮಂಗಳಾರತಿ ತಗೊಳ್ಳಿ ಎಲ್ಲರೂ.
ದೊಡ್ಡವರು ನಾಲ್ಕು ತಗೊಂಡ್ಬಿಡಿ ಅಲ್ಲಿಂದ.
ಗೋವಿಂದ. ಹರೇ ಶ್ರೀನಿವಾಸ.
ಆರತಿ ತಗೊಂಡು ಕೈ ತೊಳ್ಕೊಂಡು ಎದ್ದು ನಿಂತು ನಿರ್ಮಾಣ ಒಂದು ಪ್ರದಕ್ಷಿಣೆ ಮಾಡಿ ಸಣ್ಣದಾಗಿ ಒಂದು ಪ್ರದಕ್ಷಿಣೆ ನಮಸ್ಕಾರ ಮಾಡಿ ಆಮೇಲೆ ಮತ್ತೆ ಉತ್ತರ ಪೂಜೆಯನ್ನು ನಾಲ್ಕು ಮಂತ್ರಾಕ್ಷತೆ ಹಿಡ್ಕೊಳ್ಳಿ.
ನಿಮ್ಮ ಬದಲು ನಾನು ತಗೋತೀನಿ.
ಇವರು ನೀವು ನಾಭ್ಯಾ ಆಸೀದಂತರಿಕ್ಷಂ ಶ್ರೀವಿಷ್ಣೋ ಜ್ಯೋತ್ಸ್ನಾಮಭ್ಯಾಂ ಭೂಮಿದಿಶ ಶ್ರೋತ್ರಾಕ್ಷಪಾಣಾಲೋಕ ಕರ್ಣಕರ್ಣೇನ
ನೀವು ಕೂಡ ತಗೊಳ್ಳಿ. ನಿಮ್ಮ ಆಸೆ ಎಲ್ಲ ಕೂಡ ಈಡೇರಲಿ. ಹರೇ ಶ್ರೀನಿವಾಸ. ಎಲ್ಲರೂ ಪ್ರದಕ್ಷಿಣೆ ನಮಸ್ಕಾರ ಹಾಕಿ.
ಸಪ್ತಸಮಿತಕೃತಾಃ ದೇವಾಯ ತನ್ಮಾನಾವಪುರುಷಂ ಪಶುಂ.
ಮಾಡಲಿಲ್ಲ, ಆದ್ರಿಂದಾಗಿ ಭಗವಂತ ಈ ರೀತಿಯಾಗಿ ನಮಗೆ ಶಿಕ್ಷೆಯನ್ನು ಕೊಟ್ಟಿದ್ದಾನೆ ಅಂಥೇಳಿ ಅವಳ ತಾಯಿ ನೆನೆಸ್ಕೊಂಡು ಆ ವ್ರತವನ್ನು ಅಲ್ಲೇ ಸಂಕಲ್ಪ ಮಾಡಿ ಮರುದಿವಸ ಬೆಳಗ್ಗೆ ಈ ವ್ರತವನ್ನು ಆಚರಣೆ ಮಾಡ್ತಾಳೆ. ಆ ವ್ರತದ ಒಂದು ಪ್ರಭಾವವೇನೋ ಅಂಥೇಳಿ ಆ ರಾಜನ ಕನಸಿನಲ್ಲಿ ನೀನು ಏನು ಕನಸಿನಲ್ಲಿ ಪರಮಾತ್ಮ ಬಂದು ನೀನೇನಿಬ್ಬರು ವೈಶ್ಯರನ್ನ ಬಂಧನೆ ಮಾಡಿಟ್ಟಿದ್ದೀಯಾ, ಅವರಿಬ್ಬರು ಕೂಡ ವಾಸ್ತವಿಕವಾಗಿ ಕಳ್ಳರಲ್ಲ, ಹೊರತಾಗಿ ನಿಜವಾದ ಅವರು ವೈಶ್ಯರು, ನಿನ್ನ ಹಣವನ್ನು ಯಾವುದನ್ನು ಕೂಡ ಅವರು ಕದ್ದಿಲ್ಲ, ಅವರಿಗೆ ವಿಶೇಷವಾದ ಸತ್ಕಾರಗಳನ್ನು ಮಾಡಿ ಕಳಿಸು ಅಂತ ಹೇಳಿದಾಗ ಅವರಿಗೆ ವೈಶ್ಯರಿಗೆ ಅವರಿಗೆ ಯಾವ ರೀತಿಯಾಗಿರುವಂತಹ ಉಪಚಾರಗಳನ್ನು ಮಾಡಲಿಕ್ಕೆ ಯೋಗ್ಯವಾದಂತಹದ್ದುಂಟೋ ಅಂತಹ ಉಪಚಾರಗಳನ್ನೆಲ್ಲ ಮಾಡಿ ಅವರನ್ನು ಮರ್ಯಾದೆಯಿಂದಾಗಿ ಕಳಿಸಿಕೊಡ್ತಾನೆ. ಹೋಗುವ ದಾರಿಯಲ್ಲೇನೆ ಪುನಃ ಆ ಬ್ರಾಹ್ಮಣನಿ ಆ ಭಗವಂತವಿಲ್ಲದೆ ಇರುವಂತಹ ನೀರಿನಲ್ಲಿ ನಮಗೆ ಯಾವುದಾದ್ರೂ ಒಂದು ವಸ್ತು ಕಳೆದೋಯ್ತು ಅಂದರೆ ಸಿಗ್ಲಿಕ್ಕೆ ಸಾಧ್ಯವಾ? ನೀರಿನಲ್ಲಿ ಯಾವುದಾದ್ರೂ ವಸ್ತು ಬಿದ್ದು ಆ ನೀರು ಕೊಳಚೆ ನೀರಾಗಿತ್ತು ಅಂತಾದರೆ ಅಲ್ಲಿರುವಂತಹ ಪದಾರ್ಥವನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಮಾನಸ ಸರೋವರಕ್ಕೆ ಹೋಗಿ ನೋಡಿ, ಕೆಳಗಿರುವಂತಹ ಮಣ್ಣಿನ ಒಂದು ಬಣ್ಣ ಯಾವುದು ಅನ್ನೋದು ಕೂಡ ನಮಗೆ ಸ್ಪಷ್ಟವಾಗಿ ಕಾಣುತ್ತೆ. ಅದೇ ರೀತಿಯಾಗಿ ನಮ್ಮ ಮನಸ್ಸು ಕೂಡ ಸರೋವರದಂತೆ ಆಗಬೇಕು, ಕೊಳಚೆ ನೀರಿನಂತೆ ಆಗಬಾರ್ದು. ಸರೋವರದಂತೆ ಆಗೋದು, ಮಾನಸ ಸರೋವರದಂತೆ ಆಗೋದು ಯಾವಾಗ? ಆ ಭಗವಂತನ ಚರಿತ್ರೆಗಳನ್ನು ಪುನಃ ಪುನಃ ಕೇಳಿ ಅದನ್ನು ಶುದ್ಧಿ ಮಾಡಿಕೊಂಡಾಗ ಆಗಲಿಕ್ಕೆ ಸಾಧ್ಯ. ಇಂತಹ ಒಂದು ಆ ಭಗವಂತನ ಚರಿತ್ರೆಯನ್ನು ಪ್ರತಿ ದಿವಸವೂ ಆಗಿರ್ಬೋದು, ಪ್ರತಿಯೊಂದು ಹುಣ್ಣಿಮೆಯಲ್ಲಾಗಿರ್ಬೋದು, ಯಾವಾಗ ಸಾಧ್ಯವೋ ಆವಾಗ ಆ ಭಗವಂತನ ಕಥಾ ಶ್ರವಣವನ್ನು, ಆ ಭಗವಂತನ ಆರಾಧನೆಯನ್ನು ಮಾಡಬೇಕು ಅಂತ ಹೇಳಿ ಮಾಡಿರುವಂತಹ ವ್ಯಕ್ತಿಗಳೆಲ್ಲರೂ ಕೂಡ ಉತ್ತಮ ಶ್ರೇಯಸ್ಸನ್ನು ಹೇಗೆ ಹೊಂದಿದಾರೋ ಹಾಗೆ ಈ ದಂಪತಿಗಳಿಗೂ ಕೂಡ ವಿಶೇಷವಾದಂತಹ ಭಗವಂತ ಅನುಗ್ರಹ ಮಾಡಲಿ, ಒಳ್ಳೆಯ ಸಂತಾನ ಭಾಗ್ಯ, ಸಂಸಾರದಲ್ಲಿ ಉನ್ನತಿಯನ್ನು, ಅನ್ಯೋನ್ಯತೆಯನ್ನು, ದಾಂಪತ್ಯವನ್ನು, ಅನ್ಯೋನ್ಯತೆ, ದಾಂಪತ್ಯದಲ್ಲಿ ಅನ್ಯೋನ್ಯತೆಯನ್ನು, ಅದೇ ರೀತಿಯಾಗಿ ಪುತ್ರ ಪೌತ್ರಾದಿ ಅನವಚ್ಛಿನ್ನ ಸಂತತಿಯನ್ನು, ಒಳ್ಳೆಯ ವಿದ್ಯೆಯನ್ನು, ಸಂಪತ್ತನ್ನು ಭಗವಂತ ಎಲ್ಲ ಸಕುಟುಂಬದವರಿಗೂ ಕೂಡ ಅನುಗ್ರಹ ಮಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.
ಶ್ರೀಕೃಷ್ಣಾರ್ಪಣಮಸ್ತು. ನಿಮ್ಮ ಆಸೆನೇ ಕೂಡ ಸತ್ಯನಾರಾಯಣ ದೇವರು ನೆರವೇರಿಸಲಿ.
ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಿತವಂತೆ.
ಹರೇ ಶ್ರೀನಿವಾಸ. ಎಲ್ಲರೂ ಭಕ್ತಿಯಿಂದ ಕೈ ಜೋಡಿಸ್ಕೊಂಡು ನಮಸ್ಕಾರ ಮಾಡಿ.
ನಮೋ
ಎಲ್ಲರೂ ಮಂಗಳಾರತಿ ತಗೊಳ್ಳಿ.
ರಾಜಾಧಿರಾಜಾಯ ಪ್ರಸಕ್ತ ಸಾಹಿನೇ ನಮೋ ವಿಘ್ನೇಶ್ವರಾಯ ಗುರುವೇ ಸಮೇ ಕಾಮಾನ್ ಕಾಮಾಯ ಕಾಮೇಶ್ವರೋ ವಿಘ್ನೇಶ್ವರೋ ಛತ್ರಚಾಮರ
ಮಂಗಳಾರತಿ ತಗೊಂಡು ಭಕ್ತಿಯಿಂದ ನಮಸ್ಕಾರ ಹಾಕಿ, ಸರಿನಾ? ಹರೇ ಶ್ರೀನಿವಾಸ. ಎಲ್ಲರೂ ಮಂಗಳಾರತಿ ತಗೊಳ್ಳಿ. ನಿಮ್ಮ ಆಸೆನೇ ಕೂಡ ನೆರವೇರಲಿ.
ಸಮರ್ಪಯಾಮಿ.
ಮಂತ್ರಾಕ್ಷತೆ ಹೂವನ್ನ ಸತ್ಯನಾರಾಯಣ ದೇವ್ರ ಮೇಲೆ ಹಾಕಿ ನಿಮ್ಮ ಆಸೆ ಏನೇನಿದೆ ಅಂತ ನೆರವೇರಿಸ್ಕೊಳ್ಳಿ. ಹರೇ ಶ್ರೀನಿವಾಸ.